Kalburgi ಜಿಲ್ಲಾ ಪಂಚಾಯತ್ ಅಧಿಕಾರಿ ಸಿಬ್ಬಂದಿ ಹಾಗೂ ಪತ್ರಕರ್ತರ ತಂಡದ ಮಧ್ಯೆ ನಡೆದ ಸ್ನೇಹಮಯಿ ಕ್ರಿಕೆಟ್ ಪಂದ್ಯದಲ್ಲಿ ಪತ್ರಕರ್ತರ ತಂಡ ಎದುರಾಳಿ ತಂಡದಿಂದ 109 ಗುರಿ ಬೆನ್ನತ್ತಿ 8 ವಿಕೆಟ್ಗಳೊಂದಿಗೆ ಭರ್ಜರಿ ಗೆಲುವು ಸಾಧಿಸಿದೆ. ನಗರದ ಡಿಎಆರ್ ಪೊಲೀಸ್ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ ಗೆದ್ದು ಪತ್ರಕರ್ತರ ತಂಡವು ಬೌಲಿಂಗ್ ಆಯ್ಕೆ ಮಾಡಿ ಜಿಲ್ಲಾ ಪಂಚಾಯತ್ ತಂಡಕ್ಕೆ ಬ್ಯಾಟಿಂಗ್ಗೆ ಅವಕಾಶ ನೀಡಿತು. 10 ಓವರ್ನಲ್ಲಿ 109 ರನ್ ಜಿಲ್ಲಾ ಪಂಚಾಯತ್ ತಂಡ ಬಾರಿಸಿತು. ಪತ್ರಕರ್ತರ ತಂಡವು ಭರ್ಜರಿ ಬ್ಯಾಟಿಂಗ್ ಮಾಡುವುದರ ಮೂಲಕ 2 ವಿಕೆಟ್ ನಷ್ಟದೊಂದಿಗೆ 8 ವಿಕೆಟ್ಗಳ ಭರ್ಜರಿ ಜಯ ಗಳಿಸಿತು. ನಂತರ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತ ರಾಹುಲ್ ಪಾಂಡ್ವೆ ಜಿಲ್ಲಾ ಪಂಚಾಯತ್ ಸಿಇಒ ಭಂವರ್ ಸಿಂಗ್ ಮೀನಾ ಟ್ರೋಫಿ ಹಸ್ತಾಂತರಿಸಿದರು. ಸತೀಶ್ ಪಂದ್ಯಶ್ರೇಷ್ಠ ಪ್ರಶಸ್ತಿ ಪಡೆದರು. ರನ್ನರ್ ಅಪ್ ಟ್ರೋಫಿ ಜಿಲ್ಲಾ ಪಂಚಾಯತ್ ತಂಡ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಸಂಘದ ಜಿಲ್ಲಾ ಅಧ್ಯಕ್ಷ ಬಾಬುರಾವ್ ಯಡ್ರಾಮಿ, ಯೋಜನಾ ನಿರ್ದೇಶಕ ಜಗದೇವ್ ಬಿ, ಶರಣಯ್ಯ ಮಠಪತಿ, ನೀಲಕಂಠ ರಾಠೋಡ್, ಆಳಂದ್ ಇಒ ಮಾನಪ್ಪ ಕಟ್ಟಿಮನಿ, ಯಡ್ರಾಮಿ ಇಒ ಶಂಕರ್ ರಾಠೋಡ್, ವೀರಣ್ಣ ಕೌಲಗಿ, ಮಲ್ಲಿನಾಥ್ ರಾವೂರ್, ಚೆನ್ನಪ್ಪ, ಎಂಡಿ ಸೈಯದ್ ಪಟೇಲ್, ಭಗವಂತ್ ರಾಯ್, ರಮೇಶ್, ಪ್ರವೀಣ್ ಪುಣೆ ಸೇರಿದಂತೆ ಇತರರು ಇದ್ದರು.
ಮ್ಯಾಚ್ ಆಯಿತು. ಲಾಸ್ಟ್ ಟೈಮ್ RDPR win ಆಗಿದ್ರು. ಈ ಸಲ ಮೀಡಿಯಾ ವತಿಯಿಂದ ಒಳ್ಳೆಯ ಬಹಳ ರೋಮಾಂಚಕ ಮ್ಯಾಚ್ ಆಯಿತು. ಆ್ಯಕ್ಚುಲಿ ಸ್ಟಾರ್ಟಿಂಗ್ 3-4 ಓವರ್ಸ್ನಲ್ಲಿ ಅಷ್ಟು ಸ್ಕೋರ್ ಇರಲಿಲ್ಲ. ಆದರೆ 4, 5 ಮತ್ತು 6 ಓವರ್ನಲ್ಲಿ ಪ್ರತಿ ಓವರ್ನಲ್ಲಿ 26, 30 ಆ ಥರನಲ್ಲಿ it was very enthusiastic to see all the team members, see them playing. So ಇದು ಭಾಳ ಚೆನ್ನಾಗಿ ಮ್ಯಾಚ್ ಇತ್ತು. ಭಾಳ ಎಲ್ಲ ಎಂಜಾಯ್ ಮಾಡಿದ್ವಿ ನಾವೆಲ್ಲರೂ. ಮತ್ತು ಇದೇ ಥರ ನಾವು ರೊಟೀನ್ ಆಗಿ ಈ ಥರ ಕ್ರಿಕೆಟ್ ಆಡ್ತಾ ಇರಬೇಕು. RDPR ಇರಲಿ, ನಮ್ಮ ಬೇರೆ ಬೇರೆ ಇಲಾಖೆ ಇದ್ದಾವೆ, ಮೀಡಿಯಾ ಜೊತೆ ಇರಲಿ ಮತ್ತು ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಈ ಥರ ಮ್ಯಾಚ್ ಆದರೆ ಒಂದು ಕೋರ್ಡಿನೇಷನ್ ಚೆನ್ನಾಗಿ ಆಗುತ್ತೆ ಮತ್ತು ಒಟ್ಟಾರೆಯಾಗಿ ನಾವು ನಮ್ಮ ಡಿಪಾರ್ಟ್ಮೆಂಟ್ ಕೇಸ್ ಇರಲಿ ಮತ್ತು ಜನರದ್ದು ಏನು ಕೇಸ್ ಇರುತ್ತೆ ಅದು ಕರೆಕ್ಟಾಗಿ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಸೊ ನಾವು ಮೀಡಿಯಾ ಟೀಮ್ದವರಿಗೆ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎರಡು ಚಕ್ರಗಳು ಕೂಡಿ ಹೋದರೆ ಮಾತ್ರ ಒಂದು ಅಭಿವೃದ್ಧಿ ಕೆಲಸ ಆಗ್ತಾ. ಆ ನಿಟ್ಟಿನಲ್ಲಿ ಕಳೆದ 2 ವರ್ಷಗಳಿಂದ ಮಾನ್ಯ CO ಸಾಹೇಬರು ಬಂದ ನಂತರ ಇದು ಎರಡನೇ ಪಂದ್ಯ. ಈ ಕಾರಣಕ್ಕಾಗಿ ನಾನು ಇಡೀ ಕಲಬುರಗಿ ಜಿಲ್ಲೆಯ ಮಾಧ್ಯಮದ ಸ್ನೇಹಿತರ ಪರವಾಗಿ ಮಾನ್ಯ CO ಸಾಹೇಬರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತು ಒಂದು ನಾವು ಆ್ಯಕ್ಚುಲಿ ನಮ್ಮ ಟೀಮ್ ಗೆದ್ದಿತ್ತು ಅನ್ನೋ ಭಾವನೆ, ಯಾಕಂದರೆ ಕಾನ್ಫಿಡೆಂಟ್ ಬಂದಿದ್ದು ರಾಹುಲ್ ಸರ್ ನಮ್ಮ ಪರ ಆಡ್ಲಿಕ್ಕೆ 100% ಗೆಲ್ತೀವಿ ಅಂತ ತಿಳ್ಕೊಂಡು. ಅದೇನೋ ಯಾಕಂದರೆ ರಾಹುಲ್ ಸರ್ ಒಂದು ಬ್ಯಾಟಿಂಗ್ ಹಿಡಿದ್ರೆ 100% ಒಂದು 60-70 ರನ್ ಮಾಡಿದ್ರೆ ಎಂದೂ ಔಟ್ ಆಗಲ್ಲ ಅವರು. ಅವರು ಪಕ್ಕ ಪ್ರೊಫೆಷ್ನಲಿ ಕ್ರಿಕೆಟ್ ಆಡುವಂಥವ್ರು, ಪ್ರತಿದಿನ ನಿತ್ಯ ಕ್ರಿಕೆಟನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಮತ್ತು ಒಳ್ಳೆ ಕ್ರಿಕೆಟ್ನಲ್ಲಿ ಭಾಳ ಆಸಕ್ತಿ ಇರ್ತಕ್ಕಂಥ ಅಧಿಕಾರಿ ಅವರು. ಯಾಕಂದರೆ ಅವ್ರು ಹಿಂದೆ ಪಾಲಿಕೆ ಆಯುಕ್ತರಾಗಿದ್ದ ಹೊತ್ತಿನಲ್ಲಿ ಸಹ ಕ್ರಿಕೆಟ್ಗೆ ಹೆಚ್ಚು ಒತ್ತು ಕೊಟ್ಟು ನಮ್ಮ ಜೊತೆ ಆಡಿದ್ರು. ಇಲ್ಲಿ ಮಧ್ಯದಲ್ಲಿರುವಂಥ ನಾಲ್ಕು ಕೆಳಗೆ ನಮ್ಮ ಜೊತೆ ಇದ್ರು ಅವರು. ಅಂದರೆ ಈ ಥರದ ಒಳ್ಳೆಯ ಅಧಿಕಾರಿಗಳು, ಯಾಕಂದರೆ ಜನಪರ ಮತ್ತು ಈ ಥರದ ಜನರ ಪರ ಮತ್ತು ಜನರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳುವಂಥ ಅಧಿಕಾರಿಗಳಿದ್ದಾಗ ಸಹಜವಾಗಿ ಒಂದಷ್ಟು ಅಭಿವೃದ್ಧಿ ಕೆಲಸಗಳಾಗೋದು ಸಹಜ. ಹಾಗೆ.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ ಕಾಲೋನಿ, Kalburgi. Mobile number 9380736005ಗೆ ಸಂಪರ್ಕಿಸಿ.